ಸರ್.
ಹಲೋ ಹೇಳಿ.
ಹಲೋ.
ಅದೇ ಹೇಳಿ.
ಸರ್, ಅದೇ ನಮ್ಮಮ್ಮ ಮಾತಾಡ್ತಾ ಮಾತಾಡಿ.
ಯಾರು?
ಅಂತ ಸರ್, ತೋರಣಹಟ್ಟಿಂದ ತೋರಣಹಟ್ಟಿಯಿಂದ.
ಹಾಂ.
ಅದು ಧರ್ಮಸ್ಥಳದ ಹಿಂಸೆ ಇತ್ತು ಸರ್, ಅದಕ್ಕೆ ಫೋನ್ ಮಾಡಿದ್ವಿ.
ಯಾವ ಜಿಲ್ಲೆ ಬರ್ತದೆ?
ಸರ್, ದಾವಣಗೆರೆ ಡಿಸ್ಟಿಕ್ಕು, ದೇವೂರು ತಾಲೂಕು ಸರ್.
ಹಾಂ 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 ಹೇಳಿ.
ನಮ್ಮಮ್ಮ ಅದೇ ಸರ್, ನಮ್ಮಮ್ಮ ಮಾತಾಡ್ತೀನಿ, ಮಾತಾಡಿ.
ಹಾಂ ಹೇಳಿ ಹೇಳಿ.
ಕೊಡಮ್ಮ.
ಅಲ್ಲ ಸರ್, ನಮಸ್ತೆ ಸರ್.
ಹಾಂ ಹೇಳಿ.
ಅಲ್ರಿ, ಇವಾಗ ಸರ್ ನಾವು ಸಂಘ ಇವಾಗ ನಮ್ಮದು ಐದು ವರ್ಷ ಆಯ್ತು ಕಟ್ಟಿದ್ದು, ಇನ್ನು ಐವತ್ತು ಅರವತ್ತು ಸಾವಿರ ರೂಪಾಯಿ ಐತಿ ಅಂತಾರೆ.
ಹಾಂ.
ನಮ್ಮ ಮಗ ನೋಡಿದ್ರೆ ಹೆಂಗೆ ಸರ್, ನಮ್ಮ ಮನೆಯವರು ಕಾಲು ಮುರ್ಕೊಂಡು ಬಿದ್ದಿದ್ದಾರೆ ಸರ್, ನಾ ಎಲ್ಲಿಂದ ಕಟ್ಟಕ್ಕೆ ಹೋಗಲಿ?
ಹಾಂ.
ನನ್ನ ಕೈಲೇ ಆಗಲ್ಲ. ಕೆಲ್ಸಕ್ಕೆ ಕರ್ತೀರ ಅವರು ಸಂಘ ಕಟ್ಟು ಸಂಘ ಕಟ್ಟು ಅಂತ ಎಲ್ಲ ಹಿಂಸೆ ಮಾಡ್ತಾರೆ ಸರ್. ನಾ ಏನು ಮಾಡೋಣ ಹೇಳು ಸರ್?
ಹಾಂ, ಎಷ್ಟು ಕಟ್ತಾ ಇದ್ದೀರಾ ಈಗ?
ಹ್ಞೂ.
ಇನ್ನೂ ವಾರ ವಾರ ಎಷ್ಟು ಕಟ್ತಾ ಇದ್ದೀರಾ?
ಹಾಂ ಸರ್, ಒಂದು ಸಾವಿರ ರೂಪಾಯಿ ಕಟ್ತೀವಿ ಅಂತ ಅವ್ರು ಬಿಗಿ ಮಾಡಿ ಇದ್ರು ಸರ್, ಸಹಿ ಮಾಡ್ಕೊಂಡು ಹೋಗಿದ್ದರು.
ಯಾವಾಗ ಸೈನ್ ಮಾಡಿದ್ರಿ?
ಆದರೂ ನಮ್ಮ ಕೈಲಿ ಮಂಜುನಾಥ ಸಂಘ ಸರ್.
ಅಲ್ಲ ಅಲ್ಲ, ಸೈನ್ ಯಾವಾಗ ಮಾಡಿದ್ರಿ ಅಂದೆ.
ಅವರು ಸಾಯ್ ಮೊನ್ನೆ ನಾಲ್ಕು ದಿವ್ಸ ಮುನ್ನ ಮಾಡ್ತೀವಿ ಅಂದಿದ್ದು ಸರ್. ಒಂದು ನಮ್ಗೆ ಕಟ್ಟಕ್ಕೆ ಆಗಲ್ಲ ಸರ್, ಬಂದು ಬಂದು ಹಗಲೆಲ್ಲ ಕಾಟ ಕೊಡ್ತಾರೆ.
ಸರ್ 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 ಒಂದು ನಿಮಿಷ ಸರ್, ಈಗ ಏನು ಗೊತ್ತಾ ಸರ್, ಈಗ ನನ್ನ ಮದುವೆ ಮುಂಚೆ ನನ್ನ ಮಗಳಿಗೆ ಐದು ವರ್ಷ ಆಯ್ತು ಸರ್.
ನೋಡಿ, ನೀವು ಸೈನ್ ಮಾಡಿ ಸೈನ್ ಮಾಡೋದು. ಹಲೋ. ಹಾಂ. ಹಾಂ. ಹಾಂ.
ನನ್ನ ಮಗಳಿಗೆ ಐದು ವರ್ಷ ಆಗೈತೆ ಸರ್.
ಹಾಂ.
ಮದುವೆಕ್ಕಿಂತ ಮುಂಚೆ ತಗೊಂಡಿದ್ದು ಸಾಲ ಅದು ಎರಡು ಲಕ್ಷ ರೂಪಾಯಿ ಅಷ್ಟೇ.
ಹಾಂ. ಹಾಂ.
ಸರ್, ಬಡ್ಡಿ ಅವ್ರು ಹಾಕ್ಲೇ ಹಾಕ್ತಾರೆ, ಸುಮ್ಮನೆ ಕಟ್ಟಿಲ್ಲ, ಹಿಂಸೆಯಾಗಿ ಕಟ್ಟಿಲ್ಲ ಸರ್.
ಹಾಂ.
ಅದು ಇಂಟ್ರೆಸ್ಟ್ ಇದೇ ಆಗೈತೆ, ಅವ್ರು ಹಾಕ್ಲೇ ಹಾಕ್ತಾರೆ, ಈಗ ಬಂದು ಹಿಂಸೆ ಕೊಡ್ತಾರೆ ಸರ್.
ಹಾಂ. ಹಾಂ, ಅಲ್ಲ, ನೀವು ಸೈನು ಹಾಕಿದ್ದೀನಿ ಅಂದ್ರಲ್ಲ, ಸೈನು ಎಷ್ಟು ದಿವ್ಸದಲ್ಲಿ ಹಾಕಿದ್ರಿ?
ಸರ್, ನಾನು ಈಗ ಹೆಚ್ಚು ಕಮ್ಮಿ ಏಳು ವರ್ಷ ಆಯ್ತು ಸರ್.
ಅಲ್ಲಲ್ಲ, ಅದಕ್ಕೆ ಅವ್ರಿಗೆ ಅವ್ರಿಗೆ ಈಗ ಏನಾರು ಸೈನ್ ಹಾಕಿದ್ದೀರಾ? ಸೈನಾಗ ಹಾಕಿರೋದು ಆಧಾರ್ ಕಾರ್ಡು ಪಾನ್ ಕಾರ್ಡು ಕೊಟ್ಟಿದ್ದೀರಾ?
ಇಲ್ಲ sir, PAN card Aadhaar card ಇಲ್ಲಿ ಸಂಘದಂತ ಬರುತ್ತಲ್ಲ ಸರ್, ಈಗ ಹೆಣ್ಮಕ್ಳ ಸಂಘದಂತ.
ಗೊತ್ತಾಯ್ತು, ಧರ್ಮಸ್ಥಳ ಸಂಘದ ತಾನೇ?
ಹೌದು ಸರ್.
ಹ್ಞೂ, ಅದಕ್ಕೆ ನೀವು ಸೈನ್ ಹಾಕೋದು ಆಧಾರ್ ಕಾರ್ಡು ಪಾನ್ ಕಾರ್ಡು ಕೊಟ್ಟು ನೀವು ಏನಾರು ಸೈ ಫಾರಮ್ಗಳಿಗೆ ಸೈನ್ ಹಾಕಿ ಕೊಟ್ಟಿದ್ದೀರಾ ಈಗ ಒಂದು ಎರಡು ಮೂರು ತಿಂಗಳಲ್ಲಿ?
ಇಲ್ಲ ಸರ್, ಈಗಲ್ಲ ಸರ್, ಅವಾಗ ನಾವು ಮಾಡಿದ್ದು. ಈಗ ನನ್ನ ಮಗಳಿಗೆ ಐದು ವರ್ಷ ಸರ್. ನಾನು ಮದುವೆ
ಹಾಂ, ಅಲ್ಲ, ನೀವು ಸ್ಟಾರ್ಟಿಂಗಲ್ಲಿ ಸಾಲ ತಗೊಂಡಾಗ ಹಾಕಿದ್ರೇನಿಲ್ಲ, ಇವಾಗ ಈಗ ಒಂದು ಎರಡು ಮೂರು ತಿಂಗಳಲ್ಲಿ ಏನಾರು ಹಾಕಿದ್ದೀರಾ ಅಂತ ಕೇಳ್ತಾ ಇರೋದು.
ಇಲ್ಲ ಸರ್, ಇಲ್ಲ ಇಲ್ಲ ಇಲ್ಲ. ಏನು ಸೈನ್ ಮಾಡಿದ್ದೀರಾ?
ಯಾವುದೇ ಕಾರಣಕ್ಕೂ ನೀವು ಹೇಳ್ತಾ ಇರೋದು, ಈಗ ಎರಡು ಮೂರು ತಿಂಗಳಿಂದ, ಹಲೋ, ಈಗ ಎರಡು ಮೂರು ತಿಂಗಳಿಂದ ಅವರು ಸೈನು ಗೀನೆಲ್ಲ ಹಾಕ್ಸ್ಕೊಂಡು ನಿಮ್ಮ ಮೇಲೆ ಸಿವಿಲ್ ಎಂಟ್ರಿ ಮಾಡಿ ಐದು ಲಕ್ಷ ಹತ್ತು ಲಕ್ಷ ಹಿಂಗೆಲ್ಲ ಸಾಲ ಮಾಡಿಸ್ತವ್ರೆ ಬ್ಯಾಂಕಲ್ಲಿ.
ಏನು ಸೈನ್ ಮಾಡಿದ್ದೀರಾ? ಇಲ್ಲ ಸರ್. ಹಾಂ ಹಾಂ
ಅದಕ್ಕಾಗಿ ನೀವು ಯಾವುದೇ ಕಾರಣಕ್ಕೂ ಸೈನ್ ಗೀನು ಆಧಾರ್ ಕಾರ್ಡು ಪಾನ್ ಕಾರ್ಡು ಯಾವುದೂ ಕೊಡೋಕೆ ಹೋಗ್ಬೇಡಿ. ಮನೆ ಮುಂದೆ ಬಂದು ಫೋಟೋ ತೆಗಿಯೋಕೆ ಬಿಡಬೇಡಿ.
ಸರ್, ಈಗ ಅಲ್ಲ ಸರ್ ಅಲ್ಲ ಸರ್ ಅಲ್ಲ ಸರ್, ಈಗ ಅಯ್ಯೋ ಮೂರು ತಿಂಗಳಿಂದ ಯಾರೂ ಸೈನ್ ಮಾಡಿಲ್ಲ ಸರ್, ಹಳೇದೇ ಅಷ್ಟೇ ಇದು.
ಹಾಂ. ಹ್ಞೂ. ಹಾಂ, ಗೊತ್ತಾಯಿತು. ಅದಕ್ಕೆ ಸೈನು ಗೀನು ಯಾವುದೂ ಹಾಕಕ್ಕೆ ಹೋಗ್ಬೇಡಿ ಅಂತ.
ಹ್ಞೂ ಸೈನ್ ಎಲ್ಲ ಮಾಡ್ಬೇಡಮ್ಮ.
ಹಾಂ, ಸೈನ್ ಮಾಡಬಾರ್ದು, ಆಧಾರ್ ಕಾರ್ಡು ಪಾನ್ ಕಾರ್ಡ್ ಕೊಡಬಾರ್ದು, ನಿಮ್ಮ ಮನೆ ಬಾಗ್ಲಲ್ಲಿ ಬಂದು ಫೋಟೋ ತೆಗಿಯಕ್ಕೆ ಬಿಡಬಾರ್ದು.
ಮಾ
ಅವ್ರು
ಅದು ತೆಗಿಯಕ್ಕೆ ಬಿಡಬಾರ್ದು, ತೆಗಿಯಕ್ಕೆ ಬ ಕಂಪ್ಲೇಂಟ್ ಕೊಡಬೇಕು.
ಯಾರು ಅವ್ರು ತೆಗಿಯಲ್ಲ, ಅವ್ರು ತೆಗ್ದಿಲ್ಲ ಅಂತಮ್ಮ.
ನಮ್ಮ ಅಧಿ ನಮ್ಮ ನಮ್ಮ ಅನುಮತಿ ಇಲ್ದಲೆ ನೀವು ಯಾಕೆ ಫೋಟೋ ತೆಗಿತಾ ಇದ್ದೀರಾ ಕ ಅಂದ್ಬಿಟ್ಟು ಕಂಪ್ಲೇಂಟ್ ಕೊಡ್ತೀನಿ ಅನ್ಬೇಕು.
ಫೋಟೋ ತೆಗಿಯಕ್ಕೆ ಬಿಡಬಾರ್ದು ಅಂತಾರೆ ಸರ್.
ಕಂಪ್ಲೇಂಟ್ ಕೊಡಬೇಕು ಅನ್ಬೇಕು.
ಬಂದು ಇಲ್ಲಿ ಬಂದು ಫೋಟೋ ತೆಗಿಯೋದು ಅವ್ರು ಮಾತಾಡ್ತಾರೆ
ನಮ್ಮ ಅನುಮತಿ ಇಲ್ದಲೆ ನಮ್ಮ ಫೋಟೋ ಯಾಕೆ ತೆಗಿತಾ ಇದ್ದೀರಾ ಅನ್ಬೇಕು. ಯಾಕೆಂದರೆ ನಿಮ್ಮ ಮೇಲೆ ಸ ಎರಡು ಲಕ್ಷ ಮೂರು ಲಕ್ಷ ಐದು ಲಕ್ಷ ಸಾಲ ಮಾಡ್ತವ್ರೆ. ಫಸ್ಟ್ ಬ್ಯಾಂಕ್ ಹೋಗಿ ಚೆಕ್ ಮಾಡಿ ನೋಡಿ. ಸಿವಿಲ್ ಇಂಟ್ರಾಗಿ ಜಾಸ್ತಿ ಈ ಸಿವಿಲ್ ಇಂಟ್ರ್ ಆಗಿದ್ರೆ ನಿಮ್ಮದೆಲ್ಲ ಲೋನ್ ಇರ್ತದೆ, ಅದಕ್ಕೆ ಕೇಳಿ.
ಸರ್. ಮಾತಾಡು. ಅಲ್ಲಮ್ಮ, ಅಲ್ಲ ಸರ್, ಅವರು ಏನೋ ಗೊತ್ತಾ, ಇಲ್ಲಿ ಬಂದು ಹಿಂಸೆ ಕೊಡ್ತಾ ಇದಾರೆ, ಅದಕ್ಕೆ ಫೋನ್ ಮಾಡಿದೆ.
ಹ್ಞೂ
ನಿಮ್ಮ ಅವ್ರು ಕೊಟ್ಟಿದ್ದು ಟ್ರಾನ್ಸಾಕ್ಷನ್
ಗೊತ್ತಾಯ್ತು ಗೊತ್ತಾಯಿತು, ಅದನ್ನೇ ಹೇಳ್ತಾ ಇರೋದು. ಯಾವುದೇ ಕಾರಣಕ್ಕೂ ಮನೆ ತಗ ಬಂದಾಗ ಆಧಾರ್ ಕಾರ್ಡ್ ಕೊಡೋದು.
ಸರ್. ಈಗ ಆರು ಆರು ವರ್ಷ ಆಗೈತೆ ಸರ್, ಆರು ವರ್ಷ ನನ್ನ ಮಗಳಿಗೆ ಹೆಚ್ಚು ಏಳು ವರ್ಷ ಆಗೈತೆ ಸರ್, ಸಾಲ ತೀರ್ತಿಲ್ಲ.
ಹ್ಞೂ ಹಾಂ ಹಾಂ ಗೊತ್ತಾಯ್ತು. ಅವ್ರ ಮನೆ ಮನೆ ತಗ ಬಂದರೆ ಕಂಪ್ಲೇಂಟ್ ಕೊಡಿ.
ಹಲೋ ಸರ್,
ಕೇಳಿಸ್ ಮನೆ ತಗ ಬಂದರೆ ಕಂಪ್ಲೇಂಟ್ ಕೊಡಿ.
ಅಲ್ಲ ಸಾರ್, ಏಳು ವರ್ಷ ಆಯ್ತು ನನ್ನ ಮಗಳಿಗೆ.
ಹಾಂ
ನಾನು ಇನ್ನೂ ಮದುವೆಕ್ಕಿಂತ ಮುಂಚೆ ಐಮಂಗಳದಾಗ ಇದ್ದಾಗ, ನಾನು ಐಮಂಗಳ ಅಂದರೆ ಎಂಟು ಆರು ವರ್ಷ ಆಯಿತು ನಾನು ಬಿಟ್ಟು.
ಹಾಂ ಹಾಂ ಗೊತ್ತಾಯ್ತು ಗೊತ್ತಾಯಿತು. ಅದು ಸು
ಅವಾಗ ನಾವು ಎರಡು ಲಕ್ಷ ತಗೊಂಡಿದ್ದೆ, ಈಗಲೂ ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ ಇಪ್ಪತ್ತು ಸಾವಿರ ರೂಪಾಯಿ ಐತೆ ಅಂತ ಬೋಳ್ತಾರೆ.
ಇಲ್ಲ, ಈಗ ಸಾಲ ಕಟ್ಟಂಗಿಲ್ಲ.
ಕಟ್ಟಿದ ದುಡ್ಡು ಎಲ್ಲ ಹೋಗುತ್ತೆ ಸರ್ ಅವ್ರಿಗೆ.
ಸುಪ್ರೀ ಸುಪ್ರೀ ಆರ್ಡ್ರಲ್ಲಿ ಮನ್ನಾಗೈತೆ, ಸಾಲ ಕಟ್ಟಂಗಿಲ್ಲ.
ಆ ಬುಕ್ಕು ಫೋಟೋ ಹಾಕ್ತೀನಿ ಸರ್ ನಿಮಗೆ ಕಟ್ಟಿದ್ದು.
ಸಾಲ ಕಟ್ಟಿದ್ದು ಪ ನಿಮ್ಮ ಪಾಸ್ಬುಕ್ ಬುಕ್ ಬುಕ್ ಹಾಕಿ, ನಿಮ್ಮ ಬುಕ್ ಹಾಕಿ.
ಹಾಂ ಸರ್, ಡೇಟೆಲ್ಲ ಹಾಕ್ತೀನಿ ನಿಮಗೆ. ಹಲೋ,
ಹಲೋ, ನೆಟ್ವರ್ಕ್ ಇರತ್ತಾ ಬನ್ನಿ, ನೆಟ್ವರ್ಕ್ ಇರತ್ತಾ ಬನ್ನಿ ಹಿಂದೆ.
ಕಟ್ಟ ಸಾರ್.
Hello hello.